ಕನಕಪುರ: ಇಂದಿನ ದುಬಾರಿ ಕಾಲದಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನಾನು ಕಂಡ ಮಟ್ಟಿಗೆ KPS Memorial Multipurpose Education Trust ನೀಡುತ್ತಿದೆ ಎಂದು ರಾಜ್ಯ ರಸ್ತೆ ಸುರಕ್ಷತಾ ಪ್ರಾಧಿಕಾರದ ಅಧಿಕಾರಿ ಎಎನ್ ಅನಿಲ್ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಗರದ ಹೌಸಿಂಗ್ ಬೋರ್ಡ್ ಬಳಿ ಇರುವ ಕೆಪಿಎಸ್ ವಿವಿಧೋದ್ದೇಶ ವಿದ್ಯಾಸಂಸ್ಥೆಗಳ ವಾರ್ಷಿಕೋತ್ಸವ ಸಮಾರಂಭದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ಸರ್ಕಾರ ಕಾಲಕಾಲಕ್ಕೆ ನೀಡುವ ಸಲಹೆ ಸೂಚನೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವುದರ ಜೊತೆಗೆ ಮಕ್ಕಳಲ್ಲಿ ಬೌದ್ಧಿಕ ಗುಣಮಟ್ಟವನ್ನು ಹೆಚ್ಚಿಸುತ್ತಾ ಜೊತೆಗೆ ಪೋಷಕರ ಮೆಚ್ಚುಗೆಗೆ ಪಾತ್ರವಾದ ಮಾದರಿ ಶಾಲೆ ಎಂದರೆ ತಪ್ಪಾಗಲಾರದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ತಾಯಿ ಮಕ್ಕಳ ಪೋಷಣೆ ಮಾಡಿದರೆ ತಂದೆ ಮಕ್ಕಳ ಏಳಿಗೆಯನ್ನು ನೋಡುತ್ತಾರೆ. ಹಾಗೆಯೇ ಗುರುಗಳು ಮಕ್ಕಳ ಯಶಸ್ಸಿನ ದಾರಿಯನ್ನು ತೋರಿಸಲು ಶ್ರಮವಹಿಸುತ್ತಾರೆ ಎಂದು ಹೇಳಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಜೆಬಿ ರಾಮಪ್ಪ ಮಾತನಾಡಿ, 2023-24ನೇ ಸಾಲಿನಲ್ಲಿ 9 ಮತ್ತು 10ನೇ ತರಗತಿಯ ಸರ್ಕಾರದ ಅನುಮೋದನೆ ಪಡೆದಿರುವ ಏಕೈಕ ಶಾಲೆ ಇದಾಗಿದೆ. ಕನಕಪುರ ತಾಲೂಕಿನಲ್ಲೇ ಶೈಕ್ಷಣಿಕವಾಗಿ ಮಕ್ಕಳಿಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಈ ಶಾಲೆ ಹೊಂದಿದೆ. ಕನಕಪುರ ತಾಲೂಕಿನ ನಾಗರಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಕೆಪಿಎಸ್ಎಂ ವಿದ್ಯಾಸಂಸ್ಥೆಗಳ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಡಾಕ್ಟರ್ ಕೆಎಸ್ ಮಂಜುನಾಥ್ ಮಾತನಾಡಿ, ನಮ್ಮ ಸಂಸ್ಥೆಯಡಿ ನಡೆಯುತ್ತಿರುವ ಶಿಕ್ಷಣ ಸಂಸ್ಥೆಗಳಲ್ಲಿ ಪಿಕೆಜಿಯಿಂದ ಕಾಲೇಜು ಶಿಕ್ಷಣದವರೆಗೆ ಹಾಗೂ ಡಿಪ್ಲೊಮೊ, ಫಾರ್ಮಸಿ ಸೇರಿದಂತೆ ಉನ್ನತ ಶಿಕ್ಷಣದವರೆಗೆ ವಿದ್ಯಾಭ್ಯಾಸವನ್ನು ನೀಡುತ್ತಿರುವ ಸಂಸ್ಥೆ ನಮ್ಮದು ಎಂದು ಹೇಳುವುದಕ್ಕೆ ಹೆಮ್ಮೆ ಎನಿಸುತ್ತದೆ ಎಂದು ತಮ್ಮ ಭಾವನೆಯನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಬಿಐಎಸ್ಇ ಮ್ಯಾನೇಜಿಂಗ್ ಡೈರೆಕ್ಟರ್ ಮಂಜುಳಾ ಎಸ್ಇ, ಕೆಪಿಎಸ್ ವಿದ್ಯಾಸಂಸ್ಥೆಗಳ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಕೆಎಸ್ ನಾಗಲಿಂಗ ಪ್ರಸಾದ್, ಡಾಕ್ಟರ್ ಕೆಎಂ ಸದಾನಂದ್ ಗಣೇಶ್, ಶ್ರೀಮತಿ ಜೆಪಿ ಮಧು ಮಂಜುನಾಥ್, ಶಿಕ್ಷಣ ತಜ್ಞ ಮುರಳೀಧರ್, ಸಿಆರ್ಪಿ ಮಂಜುನಾಥ್ ಸೇರಿದಂತೆ ಚಲನಚಿತ್ರ ನಟ ಸೌರವ್, ಚಲನಚಿತ್ರ ನಿರ್ದೇಶಕರಾದ ಶ್ರೀಧರನ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಮಕ್ಕಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು.
Second standard students, please come to the dais. ತರಗತಿಯ ಮಕ್ಕಳು. Next time dance is Chitra and team, second year. Be prepared for the next dance. Now the second standard students, please come to the dais for the
ಇವರು ಪ್ರೇಮ ಕಾವ್ಯ ಅಂತಕ್ಕಂಥ ಪಿಕ್ಚರ್ನ ಈಗ ಆಲ್ಮೋಸ್ಟ್ ಮುಗಿಸಿದ್ದಾರೆ. ಇವ್ರ ಜೊತೆ ಹೀರೋಯಿನ್ ಬರಬೇಕಾಗಿತ್ತು, ಕಾರಣಗಳಿಂದ, ಕಾರಣಾಂತರದಿಂದ ಬಂದಿಲ್ಲ ಅವರು. ಹಾಗಾಗಿ ಸಾಂಗ್ ಶೂಟ್ ಮಾಡ್ತಾರೆ.
ನಿನ್ನ ಬಿಟ್ಟು ಬೇಡ ನನಗೇನು, ನಿನಗಾಗಿ ನಾನು ಇರುವೆ, ಬರದೆ ಆಸೆ ನನಗೆ.
Thank you, thank you ma'am. So ನೋಡಿ, ಹಲೋ, ಒಂದು ವಿಚಾರ ಏನಂದ್ರೆ, ನನಗೆ ಅವಕಾಶ ಕೊಟ್ಟಿದ್ದು ಒನ್ಸ್ ಅಪಾನ್ ಎ ಟೈಮ್ ಯಾರು ಅಲ್ಲ, ಮಂಜುನಾಥ್ ಸರ್. ರಿಯಲ್ ಒಂದು ಹ್ಯಾಟ್ಸ್ ಆಫ್ ಹೇಳಿ. ಯಾವುದು ಅಂದ್ರೆ ಮೇಸ್ತ್ರಿ ಸುಬ್ಬು ಅಂತೇಳಿ ಅಭಿಜಿತ್ ಪ್ರಾಜೆಕ್ಟ್ಗೆ ನಾನು ಕನಕಪುರದ ಶೂಟಿಂಗ್ ಮಾಡಿದ್ದೆ. ಅದು ಅವರು ಮನೆ ಯಾರೋ ಹೇಳಿದ್ರು, ಆ ಮನೆಯಲ್ಲಿ ಶೂಟಿಂಗ್ ಮಾಡಿದ್ವಿ. ಇವತ್ತು ರಿಯಲಿ thanks ಹೇಳ್ಬೇಕು ಮಂಜುನಾಥ್ ಸರ್ಗೆ. ಅವರ ಆಶೀರ್ವಾದ ಸಪೋರ್ಟ್ ಇಂದ ಈ ವೇದಿಕೆ ಬಂದಿದೆ. Really hats off Manjunath sir. Okay, so ಒಂದಂತೂ promise ಮಾಡ್ತೀನಿ, ವಿತಿನ್ ಎ ಇಯರ್ ಅಲ್ಲಿ ಮಂಜುನಾಥ್ ಸರ್ಗೋಸ್ಕರನೇ ಯಾವ ವಿಚಾರ ಮಾಡ್ತೀನೋ ಗೊತ್ತಿಲ್ಲ, ಒಂದು ಫಿಲಮ್ ಅಂತೂ ಗ್ಯಾರಂಟಿ. ಓಕೆ, ಅದು ಅದರಲ್ಲೂ ಹೀರೋ ಹೀರೋಯಿನ್ ಯಾರು ಅಂದ್ರೆ ಅದು ಕನಕಪುರದವರೇ ಆಗಿರ್ತಾರೆ. ಓಕೆ.
ಸೊ ಈಗಲಿಂದ ಮಂಜುನಾಥ್ ಸರ್ ಯಾರು ಹೀರೋ ಆಗಬೇಕು, ಯಾರು ಹೀರೋಯಿನ್ ಆಗಬೇಕು, ಅಪ್ಲಿಕೇಶನ್ ರೆಡಿ ಇಟ್ಕೊಳ್ಳಿ. ಓಕೆ, ಬಿಡಬೇಡಿ ಅವ್ರನ್ನ. Thank you. ಪ್ರೇಮ ಕಾವ್ಯ ಅಂತೇಳಿ ನಮ್ಮ ಫಿಲಮ್ ರಿಲೀಸ್ ಆಗ್ತಾ ಇದೆ. ಕಾಂತಾರ ಮ್ಯೂಸಿಕ್ ಡೈರೆಕ್ಟರ್ ಗೊತ್ತಾ ಯಾರು? ಅಜನೀಶ್ ಲೋಕನಾಥ್ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಸೂಪರ್ ಆಗಿ ಬಂದಿದೆ. ಆಲ್ರೆಡಿ A2 ಅಲ್ಲಿ ನಿಮ್ಮದು ಕೂಡ ವಿಡಿಯೋ ಬರುತ್ತೆ. ಇವಾಗ ಏನೆಲ್ಲ ಕ್ರೌಡ್ ಇದೆಯೋ ಆ ವಿಡಿಯೋ ಕೂಡ ಬರೋ ಥರ ಮಾಡ್ತಾ ಇದ್ದೀನಿ. ಸರ್ ಮೊಬೈಲ್ ನಂಬರ್ ಯಾರಿಗಿದೆಯೋ ಗೊತ್ತಿಲ್ಲ, ಅವ್ರ ಸ್ಟೇಟಸ್ ಯಾರು ನೋಡ್ತಾರೋ ಅವ್ರಿಗೆಲ್ಲ ಆ ವಿಡಿಯೋ ಶೇರ್ ಆಗುತ್ತೆ. ಓಕೆ, ಒಳ್ಳೇದಾಗಲಿ. ಭಾರಿ ಸಂತೋಷ ಇದೆ. ಈ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಫ್ಲಾಶ್ ಬ್ಯಾಕ್ ಇದೆ, ಬಟ್ ಟೈಮ್ ಇಲ್ಲ. ರಿಯಲಿ ಫ್ಯಾಂಟಾಸ್ಟಿಕ್ ಪ್ಲೇಸಲ್ಲಿ ಇದ್ದೀರಾ. ಸೌರವ್ ಬಂದು ಮಾತಾಡಲ್ಲ, ಹಾಗಂತ ಮೂಗ ಅಲ್ಲ. ಅವರು ಬಂದು Hindi plus Telugu, so Telugu actress. Heroine ಬಂದು ದಿವ್ಯಾ ಸುರೇಶ್ ಅಂತೇಳಿ ಬಿಗ್ ಬಾಸ್ ಅಲ್ಲಿ ಮಾಡಿದ್ರು, ಅವಳು ಹೀರೋಯಿನ್. ಫ್ಯಾಂಟಾಸ್ಟಿಕ್ ಬಂದಿದೆ ಫಿಲಮು, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ನೆಕ್ಸ್ಟು ಹೀರೋಯಿನ್ ಆಂದವೇ ಆಂದವೇ ಅಂತ ಹೇಳ್ತಿದ್ರು, ಬರಬೇಡಮ್ಮ ಮಂಜ ಸರ್ ಬಂದ್ರೆ ಬೈಬಿಡ್ತಾರೆ ಅಂತೇಳಿ ಹಂಗೆ ವಾಪಸ್ ಕಳ್ಸ್ಬಿಟ್ಟಿದೀನಿ. ಯಾಕಂದ್ರೆ ನಾನೇ ಲೇಟ್ ಆಗಿದ್ದೀನಿ, ಇನ್ನು ಅವ್ರು ಲೇಟ್ ಆದ್ರೆ ಅಷ್ಟೇ ಚೆನ್ನಾಗಿರಲ್ಲ ಅಂತ. Anyhow, thank you, thank you very much. ಇವತ್ತು ಚಿತ್ರದುರ್ಗ ಹೋಗ್ತಾ ಇದ್ದೀವಿ, ಒನ್ ಮೋರ್ ಮೂವಿ ಮಂಜು ಮದುವೆ ದಿಬ್ಬಣ ಅಂತೇಳಿ ಅಲ್ಲಿ ಹೊರಡ್ತಾ ಇದ್ದೀವಿ. ಸೊ thank you, ನಿಮ್ಮೆಲ್ಲರೂ ಸಪೋರ್ಟ್ ಬೇಕು. ನಮ್ಮ ಸರ್ ಪರಿಚಯದವ್ರು ಇದ್ದಾರೆ, ರಿಯಲ್ ಹ್ಯಾಟ್ಸ್ ಆಫ್ ಸರ್, ನೀವು ನೋಡಿ. Thank you very much. Okay.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಿಮ್ಮೆಲ್ಲರನ್ನು ರಂಜಿಸತಕ್ಕಂತಹ ಸೌರಭ್ ಅವರಿಗೆ ನಮ್ಮ ಸಂಸ್ಥೆ ಪರವಾಗಿ ಒಂದು ಸನ್ಮಾನವನ್ನು ಮಾಡಲಾಗುತ್ತೆ.